ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಐದು. mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾವಿರಾರು ಕೋಟಿ ಹಗರಣ ಎಸಗಿರುವ ಆಯುಕ್ತ ದಿನೇಶ್ ರವರನ್ನು ಸರ್ಕಾರ ಅಮಾನತು ಮಾಡದೆ ವರ್ಗಾವಣೆ ಮಾಡಿರುವುದನ್ನು ಖಂಡಿಸಿ ಹಾಗೂ ಈ ಕೂಡಲೇ ಅಮಾನತು ಮಾಡಿ ಈ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿ KARNATAKA ಸೇನಾಪಡೆ ವತಿಯಿಂದ ನಗರದ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ KARNATAKA ಸೇನಾಪಡೆಯ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, ಪ್ರಭುಶಂಕರ್, ಕೃಷ್ಣಪ್ಪ, ಪ್ರಜೇಶ್ ಪಿ, ಶಿವಲಿಂಗಯ್ಯ, ಶಾಂತರಾಜ ಅರಸ್, ನೇಹ, ಮಂಜುಳಾ, ವರಕೋಡು ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ನಾಗಣ್ಣ, ಕುಮಾರಗೌಡ, ಭಾಗ್ಯಮ್ಮ, ನಾರಾಯಣಗೌಡ, ಅನಿಲ್, ಹರೀಶ್, ರಾಮಕೃಷ್ಣೇಗೌಡ, ಗಿರೀಶ್, ಸೋಮಶೇಖರ್, ಪರಿಸರ ಚಂದ್ರು, ರಾಧಾಕೃಷ್ಣ, ಮಹದೇವಸ್ವಾಮಿ, ನಂದಕುಮಾರ್, ಗೀತಾಗೌಡ, ಅಕ್ಬರ್, ರಾಮನಾಯಕ, ಪ್ರದೀಪ್, ಸ್ವಾಮಿಗೌಡ, ರವಿ, ದರ್ಶನ್ ಗೌಡ, ದಿನೇಶ್, ರಘು ಅರಸ್, ಗಣೇಶ್ ಕುಮಾರ್, ಸ್ವಾಮಿಗೌಡ, ಶಂಕರ್ ಗುರು, ಶಿವನಾಯಕ್ ಮತ್ತು ವಿಷ್ಣುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಮೂಡ ಅಧಿಕಾರಿಗಳಿಗೆ, ಭ್ರಷ್ಟ ಮೂಡ ಅಧಿಕಾರಿಗಳಿಗೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಸಚಿವ ಭಾರತಿ ಸುರೇಶ್ಗೆ, ಭೈರತಿ ಸುರೇಶ್ಗೆ ಬೇಕೇ ಬೇಕು.
ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮೂರುವರೆ ಸಾವಿರ ಕೋಟಿ ಹಗರಣ ನಡೆದನ್ನ ಖಂಡಿಸಿ ನಾವು ಕಳೆದ ವಾರ ಪ್ರತಿಭಟನೆ ಮಾಡಿದ್ವಿ. ರಾಜ್ಯ ಸರ್ಕಾರದ ಗಮನವನ್ನು ಸೆಳೆದಿದ್ವಿ. ಇಷ್ಟೆಲ್ಲ ಗಮನ ಸೆಳೆದಿದ್ರು ಸಹ ನಗರಾಭಿವೃದ್ಧಿ ಸಚಿವರಾದಂತಹ ಭೈರತಿ ಸುರೇಶ್ ಅವರು ಎರಡು ಮೂರು ದಿನಗಳ ಹಿಂದೆ ಬಂದು ನಾನು ಪ್ರಕರಣ ನೋಡ್ತೀನಿ ಅಂತ ನೋಡಿ ಏನು ತನಿಖೆಯನ್ನು ಮಾಡಿ ಮಾಡದೆ ಅವರು ಏನು ಮೂಡ ಆಯುಕ್ತ ದಿನೇಶ್ ಅವರು ಸಾವಿರಾರು ಕೋಟಿ ಹಗರಣ ಮಾಡಿದ್ದಾರೆ, ಅವ್ರೇನು ಮಾಡೇ ಇಲ್ವೇನೋ ಅನ್ನಂಗೆ ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಿರೋದು ನಿಜಕ್ಕೂ ಖಂಡನೀಯ. ಇದು ಇದರಲ್ಲಿ ರಾಜ್ಯ ಸರ್ಕಾರ ಏನು ಭೈರತಿ ಸುರೇಶ್ ಅವರು ಈ ಹಗರಣದಲ್ಲಿ ಭಾಗಿಯಾಗಿರ್ಬೋದು ಅನ್ನೋದನ್ನ ಎತ್ತಿ ತೋರಿಸ್ತಾ ಇದೆ. ಒಬ್ಬ ಸಚಿವ ಆದಂತವನು ಒಂದು mysuru ಜಿಲ್ಲೆಯಲ್ಲಿ ಇಂಥ ಇಷ್ಟು ದೊಡ್ಡ ಹಗರಣ ಆಗಿದೆ, ಇದ್ರ ಬಗ್ಗೆ ಬಂದು ಒಂದು ಕ್ರಮವನ್ನು ಕೈಗೊಳ್ಳದೆ ಬೇರೆ ಬೇರೆ ಇಲಾಖೆಗಳಲ್ಲಿ ಒಂದು ಸಣ್ಣ ಪುಟ್ಟ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಹಣ ದುರುಪಯೋಗ ಸಹ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರನ್ನ ಅಮಾನತಲ್ಲಿಟ್ಟು ಕ್ರಮವನ್ನು ಕೈಗೊಳ್ತವೆ. ಇಲ್ಲಿ ಮೂರುವರೆ ಸಾವಿರ ಕೋಟಿ ಹಗರಣ ಮಾಡಿದ್ರು ಸಹ ರಾಜಾರೋಷವಾಗಿ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಇವರು ಹೋಗಿರೋದು ಬೆಂಗಳೂರಿಗೆ ನಿಜಕ್ಕೂ ಖಂಡನೀಯ. ಈ ಮೂಡ ಆಯುಕ್ತರ ಬಗ್ಗೆ ಕಳೆದ ಎರಡು ಮೂರು ಬಾರಿಯೂ ಸಹ ಇವರನ್ನ ವರ್ಗಾವಣೆ ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಭೈರತಿ ಸುರೇಶ್ಗೆ ಕೊಟ್ಟು ಮತ್ತೆ ಇದೇ ಜಾಗಕ್ಕೆ ಬಂದು ಮೂಡನ ಲೂಟಿ ಮಾಡೋಕೆ ನಿಂತಿರುವಂತ ದಿನೇಶ್ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಜೊತೆಗೆ ನಮ್ಮ mysuru ಜಿಲ್ಲಾಧಿಕಾರಿಗಳು ಕಳೆದ ಒಂದು ಎಂಟತ್ತು ತಿಂಗಳುಗಳಲ್ಲಿ ಹತ್ತದೈದು ಬಾರಿ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದು ಮೂಡ ಹಗರಣದ ಬಗ್ಗೆ ಯಾವುದೇ ಕ್ರಮವನ್ನು ರಾಜ್ಯ ಸರ್ಕಾರ ಕೈಗೊಳ್ಳದೇ ಇರೋದು, ಈ ರಾಜ್ಯ ಸರ್ಕಾರನು ಇಲ್ಲಿ ಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವರು ಎಲ್ಲರೂ ಈ ಪ್ರಕರಣದಲ್ಲಿ ಭಾಗಿಯಾಗಿದೆ ಅಂತ ಕಂಡು ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ KARNATAKA ಸೇನಾಪಡೆ ವತಿಯಿಂದ ನಿರಂತರವಾಗಿ ಧರಣಿಯನ್ನು ಕೂರಬೇಕಾಗುತ್ತೆ. ತಾವು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ದಿನೇಶ್ ಆಯುಕ್ತನನ್ನ ಅಮಾನತಲ್ಲಿಟ್ಟು ಅವ್ರು ಯಾವುದೇ ಸಾಕ್ಷಿ ನಾಶ ಮಾಡದೇ ಮಾಡಬೇಕು. ಜೊತೆಗೆ ಈ ಕೂಡಲೇ ಪ್ರಕರಣನ ದಾಖಲಿಸಬೇಕು, ನೀವು ಸಿಬಿಐ ವಹಿಸಬೇಕು. ನೀವೇನ್ ಸಣ್ಣ ಮಕ್ಕಳಂಗೆ ಟಿವಿಗಳಲ್ಲಿ ಹೇಳ್ತೀರಾ, ಬಿಜೆಪಿ ಎಷ್ಟು ಪ್ರಕರಣ ಸಿಬಿಐ ದಾಖಲೆ ಮಾಡಿದ್ರು ನಾನ್ ಮಾಡಲ್ಲ ಅಂತ ಏನಿದೆ ಆಟ ಅನ್ಕೊಂಡಿದ್ರ ನೀವು? ಅವ್ರ ಸಮಯದಲ್ಲಿ ಮೂರು ಸಾವಿರ ಕೋಟಿ ಹಗರಣ ಆದಿದ್ರೆ ಅವರು ಮಾಡಬೇಕಾಗಿತ್ತು, ದಳದವರು ಮಾಡಬೇಕಾಗಿತ್ತು. ನೀವೇನ್ ಅನ್ಕೊಂಡಿದ್ರ ಸಾರ್ವಜನಿಕರ ದುಡ್ಡನ್ನ? ಈ ಕೂಡಲೇ ನೀವು ನೈತಿಕ ಹೊಣೆಯನ್ನು ಹೊತ್ತು ಸಿಬಿಐಗೆ ವಹಿಸಬೇಕು, ಇಲ್ಲ ಅಂದ್ರೆ ನೀವೇ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತ ನೀವು ಬೈರತಿ ಸುರೇಶ್ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾವು KARNATAKA ಸೇನಾಪಡೆಯಿಂದ ಹೇಳ್ತಾ ಇದ್ದೇವೆ. ನೀವು ಸಿಬಿಐಗೆ ಎರಡು ಮೂರು ದಿನ ವಹಿಸಲಿಲ್ಲ ಅಂತಂದ್ರೆ ಉಗ್ರವಾದ ಪ್ರತಿಭಟನೆಯನ್ನ ನಾವು KARNATAKA ಸೇನಾಪಡೆ ವತಿಯಿಂದ ನಿರಂತರವಾಗಿ ಮಾಡಬೇಕಾಗುತ್ತೆ. ಇದು ಮೂಲವನ್ನ ಸ್ಥಾಪನೆ ಮಾಡುವಂತ ನಾಲ್ವಡಿ ಕೃಷ್ಣರಾಜ ಒಡೆಯವರು ಬಡವರಿಗೆ, ಅನಾನು ಅನಾನುಕೂಲಸ್ಥರಿಗೆ, ಹಣ ಇಲ್ಲದವರಿಗೆ ಸೈಟ್ ಆಗ್ಲಿ ಅಂತ ನೀವು ಇಲ್ಲಿ ರಾಜಕಾರಣಿಗಳು, ಉದ್ಯಮಿಗಳ ಜೊತೆ ಸೇರ್ಕೊಂಡು ತೊಂಬತ್ತು ಭಾಗ ಮೂಡ ಸೈಟ್ಗಳನ್ನ ನುಂಗಿ ನೀರು ಕುಡಿದಿರ. ಈ ಸೈಟ್ಗಳು ಬಡವರಿಗೆ ತಲುಪಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಕೂಡಲೇ ನೀವು ಸಿಬಿಐಗೆ ಪ್ರಕರಣ ದಾಖಲೆ ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.